Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Questions of the magics, I think so. ಯಾಕಂದ್ರೆ ಇಷ್ಟು ದಿನ ಕ್ವಶನ್ ಇತ್ತು, ಹೆಂಗ್ ಬಂತಿದು ಅಂತಂದು, but today I got the answers, I think. Thanks for the show, sir.
ಇಷ್ಟೊತ್ತು ಕೊಟ್ಟಂಥ ಕಾರ್ಯಕ್ರಮ ಅನ್ ಉಪಯುಕ್ತ ಇತ್ತು. ಹೇಗೆ ಹೇಳಬೇಕು ಅಂತಂದರೆ, ಬರೀ ನಾವು ಓದಿದ್ವಿ ಬರೆದ್ವಿ ಅಂತ ಅಲ್ಲ, ನಲಿ ಕಲಿ ಅಥವಾ ಕಲಿ ನಲಿ ಅಂತ ಏನು ಹೇಳ್ತೀವಿ, ಹಾಗೆ ನಲಿತಾ ನಲಿತಾ ಕಲಿಬೇಕು ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಅದಕ್ಕೆ ಸಹಾಯಕ ಆಗಿರ್ತಕ್ಕಂಥ, ಪೂರಕ ಆಗಿರ್ತಕ್ಕಂಥ ಇಂತಹ ಕಾರ್ಯಕ್ರಮ ಪಾಸಿಟಿವ್ ವೇದಲ್ಲಿ ನಾವು ತಗೋಬಹುದು.
ನಮಸ್ತೆ, ನಾನು ಸೈನ್ಸ್ ಟೀಚರ್ ಆಗಿರೋದ್ರಿಂದ ಇಲ್ಲಿ ಇಂಗ್ಲಿಷು, ಕನ್ನಡ, ಮ್ಯಾಥ್ಸ್ ಮೂರದು ಪೋಯಮ್ ಆಯಿತು. ಸೈನ್ಸ್ ಬಂದ್ಬಿಟ್ಟು ಎಲಿಮೆಂಟ್ಸ್ ಪೀರಿಯಾಡಿಕ್ ಟೇಬಲ್ ಇರುತ್ತೆ. ಸೈನ್ಸ್ ಮೇಲೆ ಎಲಿಮೆಂಟ್ಸ್ ಮೇಲೂ ಒಂದು ಸಾಂಗ್ ಮಾಡಲಿ ಅಂತ ಹೇಳಿ.
Six one the six ಕಣೋ, six two the twelve, six three the eighteen, six four the twenty four, six five the thirteen, six six the thirty six, six seven the forty two, six eight the forty eight. ಪಸಂದಾಗೈತೆ ಮಗಿ ಪಸಂದಾಗೈತೆ. Six nine the.
Please sit down. As I am an English teacher, I wanted uh, English poems uh, in the singing form. I thought of it. Uh, uh, I am waiting for English poems uh, in the musical form. Uh, if it was good, then it is uh, good for me. Uh, I felt bad. Uh, <laughs> yes. Uh, please, in the next program, uh, please include uh, English, uh, all the texts, one to ten. Otherwise, uh, memorization poem, tenth standard memorization poem, that is uh, helpful for them. If it is in the musical form.
ಎಲ್ಲರಿಗೂ ನಮಸ್ಕಾರ. ಈ ಆಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ ಅಂತ ಕರೀತಾರೆ, ಚಟುವಟಿಕೆ ಆಧಾರಿತ ಕಲಿಕೆ ಅಂತ ಒಂದು ಬರುತ್ತೆ ಗೌರ್ಮೆಂಟ್ ಪಠ್ಯಕ್ರಮದಲ್ಲಿ. ಅದನ್ನು ಆಧರಿಸಿಕೊಂಡು ಅದನ್ನು ವಿಶೇಷವಾಗಿ ತಮ್ಮದೇ ಆದ ಧಾಟಿಯಲ್ಲಿ ಹಾಡುಗಳನ್ನು ಅಳವಡಿಸಿಕೊಂಡು ಇದನ್ನು ನಿಮಗೆ ಅರ್ಥ, ಯಾಕಂದರೆ ಒಂದು ಬದಿಯಿಂದ ಸಂಗೀತದ ಸುದ್ದಿ ಬಂದಾಗ ನಮ್ಮ ಮೈಂಡ್ ಏನಾಗುತ್ತೆ, ಕಾನ್ಸಂಟ್ರೇಟ್ ಒಳಗಾಗುತ್ತೆ. ಅದನ್ನೇ ಬಳಸಿಕೊಂಡು ವಿದ್ಯಾರ್ಥಿಗಳಿಗೆ ಉಪಯುಕ್ತ ಮಾಡಿದ್ದಾರೆ. ಇಂಥ ಕಾರ್ಯಕ್ರಮಗಳ ಮೂಲಕ ವಿದ್ಯಾರ್ಥಿಗಳಲ್ಲಿ ಆ, ಮೆದುಳಿನ ಸೃಜನಶೀಲತೆಯನ್ನು ನಾವು ಏನು ಮಾಡ್ಬೋದು, ಹೆಚ್ಚು ಮಾಡ್ಬೋದು. ಅದಕ್ಕೆ ಪೂರಕ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಧನ್ಯವಾದಗಳು.
ಇಷ್ಟೊತ್ತು ಕೊಟ್ಟಂತ ಕಾರ್ಯಕ್ರಮ ಅನ್ ಉಪಯುಕ್ತ ಇತ್ತು. ಹೇಗೆ ಹೇಳಬೇಕು ಅಂತಂದ್ರೆ, ಬರೀ ನಾವು ಓದಿದ್ವಿ ಬರೆದ್ವಿ ಅಂತ ಅಲ್ಲ, ನಲಿ ಕಲಿ ಅಥವಾ ಕಲಿ ನಲಿ ಅಂತ ಏನ್ ಹೇಳ್ತೀವಿ, ಹಾಗೆ ನಲಿತಾ ನಲಿತಾ ಕಲಿಬೇಕು ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಅದಕ್ಕೆ ಸಹಾಯಕ ಆಗಿರ್ತಕ್ಕಂಥ, ಪೂರಕ ಆಗಿರ್ತಕ್ಕಂಥ ಇಂತಹ ಕಾರ್ಯಕ್ರಮ ಪಾಸಿಟಿವ್ ವೇದಲ್ಲಿ ನಾವು ತಗೋಬಹುದು.
ಒನ್ ಒನ್ ಸ್ಕೂಲ್ ಆರ್ಕೆಸ್ಟ್ರಾ ಇದು ಒನ್ ಒನ್ ಸ್ಕೂಲ್ ಆರ್ಕೆಸ್ಟ್ರಾ.